ನಾನು ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ಪೌರ ಕಾರ್ಮಿಕ ದಿನಾಚರಣೆ ಶುಭಾಶಯಗಳು ಹೇಳ್ತಾ, ನಾನು ಒಂದು ಸ್ವಂತ ಒಂದು ಕವನ ಬರೆದಿದ್ದೇನೆ ಪೌರಾಡಳಿತ ಕಾರ್ಮಿಕರಿಗಾಗಿ. ದಯವಿಟ್ಟು ಎಲ್ಲರೂ ಕೇಳಬೇಕಂತ ವಿನಂತಿ. ಸರ್ಕಾರದ ಕೆಲಸ ದೇವರ ಕೆಲಸ, ಸರ್ಕಾರದ ಕೆಲಸ ದೇವರ ಕೆಲಸ, ಪೌರ ಕಾರ್ಮಿಕರ ಕೆಲಸ ದೇವರಿಗಿಂತ ದೊಡ್ಡ ಕೆಲಸ. ಪೌರ ಕಾರ್ಮಿಕರ ಕೆಲಸ ದೇವರಿಗಿಂತ ದೊಡ್ಡ ಕೆಲಸ. ದೇವರ ಧ್ಯಾನ ಮನಸ್ಸು ಶುದ್ಧ ಮಾಡುತ್ತದೆ. ದೇವರ ಧ್ಯಾನ ಮನಸ್ಸು ಶುದ್ಧ ಮಾಡುತ್ತದೆ. ಕಾರ್ಮಿಕರ ಕೆಲಸ ನಮ್ಮ ಪರಿಸರ ಪಟ್ಟಣದ ಶುದ್ಧ ಮಾಡುತ್ತದೆ. ಕಾರ್ಮಿಕರ ಕೆಲಸ ನಮ್ಮ ಪರಿಸರ ಪಟ್ಟಣ ಶುದ್ಧ ಮಾಡುತ್ತದೆ. ಅವರು ಒಂದು ದಿನ ಬರದಿದ್ದರೆ, ಅವರು ಒಂದು ದಿನ ಬರದಿದ್ದರೆ ಸಿಟಿ ಆಗುತ್ತದೆ ಗಬ್ಬು. ಅವರು ಒಂದು ದಿನ ಬರದಿದ್ದರೆ ಸಿಟಿ ಆಗುತ್ತದೆ ಗಬ್ಬು. ಅದಕ್ಕಾಗಿ ಅವರಿಗೆ ಬರದಿರಲಿ ಯಾವುದೇ ಜಬ್ಬು. ಅವರಿಗೆ ಬರದಿರಲಿ ಯಾವುದೇ ಜಬ್ಬು ಅಂದ್ರೆ ಕಾಯಿಲೆ. ಹೇಳ್ತಾ ಈ ಒಂದು ವೇದಿಕೆಯಲ್ಲಿ ಪೌರ ಕಾರ್ಮಿಕರನ್ನು ಸ್ಮರಿಸಿ ಅವರನ್ನ ಸನ್ಮಾನಿಸ ಕಾರ್ಯಕ್ರಮ ಇರುತ್ತದೆ ಅನ್ನಿಸ್ತದೆ. ಬಂಧುಗಳೇ, ಇವರ ಒಂದು ಸೇವಾ ಯಾವ ರೀತಿ ಇರ್ತದೆ ಅಂದ್ರೆ, ನಾವು ಇನ್ನೂ ನಿದ್ರೆಯಲ್ಲಿರ್ತೀವಿ, ಅವರು ಸ್ವಚ್ಛತೆಯನ್ನು, ನಗರದ ಸ್ವಚ್ಛತೆಯನ್ನು ಪೂರ್ಣಗೊಳಿಸಿ ಅವ್ರ ಮನೆಗೆ ಹೋಗ್ತಿರ್ತಾರೆ. ಅವರ ಒಂದು ಜೀವನವನ್ನು ಮುಡುಪಾಗಿಟ್ಟು ನಮ್ಮನ್ನು ಅವರು ನಮ್ಮ ಪ್ರಾಣವನ್ನು ಉಳಿಸ್ತಾ ಇರ್ತಾರೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಕರೋನಾ ಸಮಯದಲ್ಲಿ ಅವರ ಸೇವೆ ಶ್ಲಾಘನೀಯ. ಯಾಕಂದ್ರೆ ಪ್ರತಿನಿತ್ಯ ಯಾವುದೇ ಕಾಯಿಲೆಯನ್ನು ಲೆಕ್ಕಿಸದೆ ಪ್ರತಿನಿತ್ಯ ಒಂದೊಂದು ವಾರ್ಡ್ನಲ್ಲಿ ಹೋಗಿ ಅವರು ಮಾಡಿರುವ ಕಾರ್ಯ, ಅವರು ಮಾಡಿರುವ ಸೇವೆ ಈ ನಾವು ಎಲ್ಲರೂ ಸ್ಮರಿಸಬೇಕು. ಹಾಗೂ ಅವರಿಗೆ ನಾವೆಲ್ಲರೂ ಆ ಭಗವಂತನಲ್ಲಿ ಕೋರಬೇಕು, ಅವರ ಆರೋಗ್ಯ ಚೆನ್ನಾಗಿರಲಿ ಅಂತ ಕೋರಬೇಕು. ಹಾಗಾಗಿ ನಾವು ಪೌರ ಕಾರ್ಮಿಕರ ಸಮಸ್ಯೆಗಳು ಬಹಳ ಇದೆ, ನಮ್ಮ ಸಂಘಟನೆಯಲ್ಲಿ ಚರ್ಚೆ ಆಗ್ತದೆ. ಬರೇ ಅವರಿಗೆ ಸ್ಯಾಲ್ರಿ ಕೊಡೋದಲ್ಲ, ಅವರ ಸಮಸ್ಯೆಗಳು ಬಹಳ ಇರ್ತವೆ. ಅವರ ಸಮಸ್ಯೆಗಳನ್ನು ಈ ಸಮಾಜ, ಈ ಸರ್ಕಾರ ಪೂರ್ಣಗೊಳಿಸಬೇಕಂತ ಇಂದು ನಾವು ವೇದಿಕೆ ಮುಖಾಂತರ ಸರ್ಕಾರಕ್ಕೆ ಕೇಳುತ್ತೇನೆ, ಸಮಾಜಕ್ಕೆ ಕೇಳ್ತೇನೆ. ಹಾಗೂ ಅವರ ಸೇವೆಯನ್ನು ನಾವು ಯಾವ ರೀತಿಯನ್ನು ಅದು ಕಾಣಬೇಕಂದ್ರೆ ದೇವರಂತೆ ಕಾಣಬೇಕು ಅವರ ಸೇವೆಯನ್ನು. ಯಾಕಂದ್ರೆ ಪ್ರತಿಯೊಂದು ವಾರ್ಡಲ್ಲಿರ್ಬೋದು, ಪ್ರತಿಯೊಂದು ಊರಿನಲ್ಲಿ, ಸಿಟಿನಲ್ಲಿ ಕೂಡ ಅವರ ಸೇವೆ ಬಹಳ ದೊಡ್ಡ ಸೇವೆ. ನಾನು ಈಗ ಕವನದಲ್ಲಿ ಹೇಳಿದ್ದೇನೆ, ಅವರ ಸೇವೆ ಮಾಡೋ ಶ್ಲಾಘನೀಯ ಹೇಳ್ತಾ ಅವರಿಗೆ ಭಗವಂತನು, ನಾನು ಹೆಚ್ಚಿಗೆ ಮಾತಾಡಲಾರ್ದೆ, ಅವರಿಗೆ ಭಗವಂತನು ಒಳ್ಳೆಯ ಆರೋಗ್ಯ, ಆಯುಷ್ಯ ಕೊಡಲಿ ಎಂದು ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಹಾಗೆ ಅವರಿಗೆ 100 ವರ್ಷ ಆಯುಷ್ಯ ಕೊಡಲಿ ಅಂತ ಹೇಳ್ತಾ, ಈ ವೇದಿಕೆಗೆ ನನ್ನನ್ನು ಕರೆಸಿ ಒಂದೆರಡು ಮಾತಾಡಲು ಅವಕಾಶ ಕೊಟ್ಟ ವೇದಿಕೆಗೂ ತಮ್ಮೆಲ್ಲರಿಗೂ ವಂದಿಸುತ್ತಾ, ಮತ್ತೊಮ್ಮೆ ಎಲ್ಲ ನನ್ನ ತಾಲೂಕಿನ ಈ ಪುರಸಭೆ ಎಲ್ಲ ಪೌರಾಡಳಿತ ಸಿಬ್ಬಂದಿಯವರಿಗೆ ಮತ್ತೊಮ್ಮೆ ಪೌರಾಡಳಿತ ಶುಭಾಶಯಗಳನ್ನು ಹೇಳುತ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.